ನಾನು ಎಜುಕೇಷನ್ನ ಹೆಂಗೆ ಡಿಫೈನ್ ಮಾಡ್ತೀನಿ ಇವತ್ತಿನ ಜನ್ರೇಷನ್ ಅಂದರೆ, education for us is nothing but to take ownership of what we are learning. ನಾವೇನು ಓದ್ತಾ ಇದ್ದೀವಿ ಅದ್ರ ಜವಾಬ್ದಾರಿನ ನಾವಾಗ ನಾವು ತಗೋಬೇಕು, ಮಕ್ಕಳಿಗೆ ತಿಳಿಸ್ಬೇಕು. That is education in order to create powerful girls and responsible boys. ಯಾವಾಗಲೂ ರೆಸ್ಪಾನ್ಸಿಬಿಲಿಟಿನ ಹೆಣ್ಮಕ್ಳಿಗೆ ಕೊಡ್ತೀವಿ, ಪವರ್ನ ಗಂಡು ಮಕ್ಳಿಗೆ ಕೊಡ್ತೀವಿ. ಅದನ್ನ ರಿವರ್ಸ್ ಮಾಡಿ ನೋಡಿದ್ರೆ ಜೀವನ ಹೆಂಗಿರುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ನಾವು ಓದಬೇಕಾದ್ರೆ ಕಾರ್ ಮಾತ್ರ ಗಂಡು ಮಕ್ಳಿಗೆ, ಬಾರ್ಬಿ ಮಾತ್ರ ಹೆಣ್ಮಕ್ಳಿಗೆ ಅಂತ ನಾವು ತಾನೇ ಟೀಚರ್ಸ್ ತೋರ್ಸೋದು. ಅದನ್ನ ಯಾವ ಚೇಂಜ್ ಮಾಡ್ತೀವಿ ಅವತ್ತು ನಮ್ಮ ಲೈಫ್ ಚೇಂಜ್ ಆಗುತ್ತೆ. Why can't a car be played by a girl and why can't a Barbie be look nice by a hairdresser by a boy? ಆ ಪರ್ಸ್ಪೆಕ್ಟಿವ್ನ ನೀವು ನಿಮ್ಮ ಕ್ಲಾಸ್ ರೂಮ್ಸ್ ಚೇಂಜ್ ಮಾಡಬೇಕು. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, when we teach our children, let them not have a biased opinion. ಇವತ್ತು ನಾವು ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಕೇಳ್ತೀವಿ. ಹೆಣ್ಮಕ್ಳು ನಾವು ಗಂಡ್ಮಕ್ಳು ಡಾಮಿನೆಂಟ್ ಸೊಸೈಟಿ ಇಲ್ಲ, ಅವತ್ತು ಬರೀ ಒಂದು ಬಯಸ್ ಸೊಸೈಟಿ ಇದ್ದೀವಿ. ನಮ್ಗೆ ಅನಿಸುತ್ತೆ ಸೈಂಟ್ ಇವ್ರಿಗೆಲ್ಲ ಆಗಲ್ಲ ಅಂತ. ಬಟ್ ನಾವು ಯಾವ ಸ್ಕೂಲಲ್ಲೇ ಅವ್ರಿಗೆ ಸ್ಫೂರ್ತಿ ತುಂಬ್ತೀವಿ, ಸ್ಕೂಲಲ್ಲೇ ಅವ್ರನ್ನ ಕಾನ್ಫಿಡೆಂಟ್ ಆಗಿ ಮಾಡ್ತೀವಿ, ಸ್ಕೂಲಲ್ಲೇ you can be who you are. Isn't that education?